ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಆಲ್ರೆಡಿ ಹೇಳಿದ್ದೆ ನಿಮ್ಗೆ ರಾತ್ರಿ ನನ್ನ ಎಪಿಸೋಡ್ ರಿವ್ಯೂ ಎಂಡಲೇನೆ. ಸೊ ನಾಳೆ ಬೆಳಗ್ಗೆ ರಜತ್ ವರ್ಸಸ್ ಗಿಲ್ಲಿದ ಒಂದು ಪ್ರೋಮೋ ಸಖತ್ತಾಗಿದೆ, ಅದ್ರ ಬಗ್ಗೆ ಮಾತಾಡೋಣ ಬೆಳಗ್ಗೆ ಸಿಗಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವಾಗ ಸಿಕ್ಕಿದ್ದೀರಾ, ಆ್ಯಂಡ್ ಮಾತಾಡೋಣ ಏನೇನು ನಡೀತಾ ಇದೆ ಏನೇನಿಲ್ಲ ಅಂತ. ಜಸ್ಟ್ ಒಂದು ರೋಸ್ಟಿಂಗ್ ಒಂದೇ ಒಂದು ಶಾರ್ಟ್ ಇಟ್ಕೊಂಡ್ಬಿಟ್ಟು ಸೊ ಇಲ್ಲಿ ಗಿಲ್ಲಿನ ಅಳಿತಾ ಇದ್ದಾರೆ. ಸೊ ಆ ಥರ ಮಾಡ್ಲಿಕ್ಕೆ ಹೋಗಬೇಡಿ. ಇಡೀ ಒಂದು ಆ ಮನೋರಂಜನಾ ಕಾರ್ಯಕ್ರಮ ಬಗ್ಗೆ ಮಾತಾಡಿ. ಗಿಲ್ಲಿ ಡ್ಯಾನ್ಸ್ ಮಾಡಿದ್ದಾನೆ, ಬೇರೆಯವ್ರ ಬಗ್ಗೆ ಹೊಗಳಿದ್ದಾನೆ, ಎಲ್ಲನೂ ಮಾಡಿದ್ದಾನೆ. ಬಟ್ ಇದು ಒಂದೇ ಒಂದು ಶಾರ್ಟ್ ಇಟ್ಕೊಂಡ್ಬಿಟ್ಟು ಗಿಲ್ಲಿ ತಪ್ಪು ಮಾಡ್ತಿದ್ದಾನೆ, ಇವನು ಕಂಟೆಸ್ಟೆಂಟ್ಗಳಿಗೆ ಅಥವಾ ಮೀನ್ಸ್ ಗೆಸ್ಟ್ಗಳಿಗೆ ಅಥವಾ ಆ ಥರ ಮಾತಾಡ್ತಿದ್ದಾನೆ, ಈ ಥರ ಮಾತಾಡ್ತಿದ್ದಾನೆ, ಇವನು ಕಾಮಿಡಿನೇ ಅಲ್ಲ, ಹಾಗೆ ಹೀಗೆ ದುರಂಕಾರ ಅದು ಇದು ಇಲ್ಲಿರೋದೆಲ್ಲ ಮಾತಾಡ್ತಿದ್ದೀರಾ. ಇಲ್ಲಿವರೆಗೂ ಈ ಒಂದು ಸೀಸನಲ್ಲಿ 56 58 ದಿನಗಳ ಕಾಲ ನಿಮಗೆ ಮನೋರಂಜನೆ ಕೊಟ್ಟಿರುವಂಥದ್ದು ಗಿಲ್ಲಿನೇ ಹೊರತು ಇನ್ಯಾರೂ ಅಲ್ಲ. ಓಕೆ, ಅರ್ಥ ಮಾಡ್ಕೊಳ್ಳಿ. ಜಸ್ಟ್ ರೋಸ್ಟಿಂಗ್ ಅನ್ನೋದನ್ನ ರೋಸ್ಟಿಂಗ್ ಆಗಿ ತಗೊಬೇಕು. ಓಕೆ, ಅಲ್ಲಿ ಕಾಮಿಡಿ ಆದರೂ ಆಗಿರ್ಬೋದು, ಏನೇ ಸಟೈರ್ ಕಾಮಿಡಿ ಆಗಿರ್ಬೋದು, ಆ ಕಾಮಿಡಿ ಮಾಡೋನಿಂದ ಕಾಮಿಡಿ ಆಗಲ್ಲ, ಅದು ಅದನ್ನ ತಗೊಳ್ಳೋ ರೀತಿನಲ್ಲಿ ಇರುತ್ತೆ. ಓಕೆ, ಒಂದು ಲೆವೆಲ್ವರೆಗೂ ನಾವು ಅನ್ಕೊಳ್ಳೋಣ, ಸೊ ಜಾಸ್ತಿ ಮಾಡ್ತಿದ್ದಾನೆ ಅಂತ ಅನ್ಕೊಳ್ಳೋಣ, ಒಪ್ಕೊತೀನಿ. ಬಟ್ ಇಲ್ಲಿ ನನ್ನ ಪ್ರಕಾರ ಈ ಒಂದು ಪ್ರೋಮೋದಲ್ಲಿ ಏನು ಬಂದಿದೆಯಲ್ಲ, ಸೊ ಇದು ನನ್ನ ಪ್ರಕಾರ ಅವನು ಬೇಕು ಅಂತ ಮಾಡಿದಾನಂತ ಹೇಳಲಿಕ್ಕಾಗಲ್ಲ. Because ನಿನ್ನೆ ಟ್ರಿಗರಿಂಗ್ ಪಾಯಿಂಟ್ಗಳು ಅವನಿಗೂ ಕೂಡ ಆಗಿದೆ. ಆ ರೂಮಲ್ಲಿ ಕೂಡ ಹಾಕೊಂಡ್ಬಿಟ್ಟು 4 ಜನ 5 ಜನ ಸೇರ್ಕೊಂಡ್ಬಿಟ್ಟು ಅವನಿಗೆ ರೋಸ್ಟ್ ಮಾಡ್ತಾ ಇದ್ರೆ ಅಥವಾ ಅವನಿಗೆ ಕಾಮಿಡಿ ಮಾಡಿ ಕಾಲು ಎಳಿತಾ ಇದ್ರೆ ಅವನಿಗೆ ಹೆಂಗೆ ಅನ್ಸಿರ್ಬೇಡ ನಿನ್ನೆ. ಓಕೆ, ನೀನು ನಿನ್ನೆ ನೋಡಿದಿರ ಕೊನೆ ಕೊನೆಯಲ್ಲಿ ಎಪಿಸೋಡಲ್ಲಿ ಅಲ್ಲಿ ರಜತ್ ಆದರೂ ಆಗಿರ್ಬೋದು, ಮಂಜು ಆದರೂ ಆಗಿರ್ಬೋದು, ತ್ರಿವಿಕ್ರಮ್ ಆದರೂ ಆಗಿರ್ಬೋದು, ಅವರೆಲ್ಲ ಸೇರ್ಕೊಂಡು ಅವನಿಗೆ ಆಡ್ಕೊಂತಿದ್ದಾರೆ. ಮಾತಾಡೋ ಮಾತಾಡೋ, ಯಾಕೋ ಕೋಪ ಮಾಡ್ಕೊಂತೀಯಾ, ನಾಳೆ ರೋಸ್ಟ್ ಮಾಡ್ತೀಯಾ, ಏನಂತ ರೋಸ್ಟ್ ಮಾಡ್ತೀಯಾ ಹೇಳು, ನಮ್ಮನ್ನು ರೋಸ್ಟ್ ಮಾಡ್ತೀಯಾ, ನೀನು ಅಶ್ವಿನಿ ಇದ್ದಾಳಲ್ಲ, ಅಶ್ವಿನ ನೀನೇ ರೋಸ್ಟ್ ಮಾಡು, ಓಕೆ ಮಾಡ್ತೀಯಲ್ಲ, ಅವ್ರಿಗೆ ಮಿಮಿಕ್ರಿ ಮಾಡು, ಇವ್ರಿಗೆ ಮಿಮಿಕ್ರಿ ಮಾಡು ಅಂತೆಲ್ಲ ಅವನಿಗೆ ಗುಡ್ಡೆ ಹಾಕೊಂಡ್ಬಿಟ್ಟು ಆ ಥರ ಮಾಡಿದ್ರೆ ಮಾಡ್ತೀನಿ ಮಾಡ್ತೀನಿ ಅಂತ ಅವನು ಅವ್ನ ಮನಸ್ಸಲ್ಲಿ ಇಟ್ಕೊಂಡ. ಸೊ ಆವಾಗಲೇ ಏನು ಮಾಡಿದ್ದಾನೆ, ಎಲ್ಲ ಸೀನ್ ಬರ್ಕೊಂಡಿದ್ದಾನೆ. ಜೊತೆಗೆ ನಿನ್ನೆ ಲೈವಲ್ಲಿ ನೋಡಿದರೆ ಗೊತ್ತಾಗುತ್ತೆ, ಅಲ್ಲಿ ಅಭಿಷೇಕು ಕೂಡ ಇದ್ರು, ಸೂರಜು ಕೂಡ ಇದ್ರು, ಧನು ಕೂಡ ಇದ್ರು. ಎಲ್ಲರ ಜೊತೆ ಪ್ಲ್ಯಾನ್ ಮಾಡ್ಕೊಂಡೆ ಒಂದು ರೋಸ್ಟಿಂಗ್ ಅನ್ನೋ ರೀತಿಯಲ್ಲಿ ಇಟ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ಅವ್ನು ಮಾಡಿದ್ದಾನೆ. ಸೀರಿಯಸ್ ಆಗಿ ಮಾಡಿದಾನ, ಕಾಮಿಡಿಯಾಗೆ ಮಾಡಿದಾನೆ ಅಂತ ಅನ್ಕೊಳ್ಳೋಣ. ಗೆಸ್ಟ್ ಆದಂಥವ್ರು ಅದನ್ನು ಕಾಮಿಡಿಯಾಗಿ ರೋಸ್ಟಿಂಗ್ ರೀತಿಯಲ್ಲಿ ತಗೊಳ್ಳೋ ರೀತಿಯಲ್ಲಿ ಇರುತ್ತೆ. ಇನ್ ಕೇಸ್ ಅವ್ನು ಅಷ್ಟೆಲ್ಲ ಮಾಡಿದ್ರು ಕೂಡ ಅವ್ನು ತಗೊಳ್ಳೋ ರೀತಿಯಲ್ಲಿ ಕರೆಕ್ಟಾಗಿ ಇದ್ದಿದ್ದಿದ್ರೆ ಅವ್ರು ಯಾರಾದರೂ ಅಪ್ರಿಷಿಯೇಟ್ ಮಾಡೋರು, ಏನಪ್ಪ ಗಿಲ್ಲಿ ಇಷ್ಟೆಲ್ಲ ಮಾಡ್ತಾನೆ ಅಂತ ಅನ್ಕೊಂಡಿರೋರು. ಬಟ್ ಇಲ್ಲೇನಾಯಿತು, ರಜತ್ಗೂ ಕೂಡ ಹರ್ಟ್ ಆಗಿದೆ. ಅವನು ಮಾಡುವಂಥದ್ದು ಅವ್ನ ಸೀಸನಲ್ಲಿ ಯಾರಿಗೆ ಚೈತ್ರಾಗೆ ಬಾಸು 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 ಅಂತ ರೇಗ್ಸಿಲ್ವಾ, ಎಷ್ಟು ಸಾರಿ ಚೈತ್ರ ಅವರು ಅಫೆಂಡ್ ಆಗಿದ್ರು, ಕೋಪ ಮಾಡ್ಕೊಂಡಿದ್ರು ಇವನು ಕರೆಯೋ ರೀತಿಗೆ. ಸೊ ಅವಾಗ ಏನು ಅನಿಸ್ತಿರ್ಲಿಲ್ವಾ, ಅವ ನಾವೇ ಬೈದಿದ್ದೀವಿ ಅಲ್ವಾ. ಸೊ ಅಷ್ಟೊಂದು ಅತಿಯಾಗಿ ಅವನು ಆಡಿದಾಗ, ಸೊ ಇಲ್ಲಿ ಇವನು ಆಡೋದ್ರಲ್ಲಿ ಏನು ತಪ್ಪಿದೆ ನನಗೇನೋ. ಓಕೆ, ಒಂದು ಲೆವೆಲ್ಗೆ ನಿನ್ನೆ ಎಪಿಸೋಡಲ್ಲಿ ನಾನು ಹೇಳ್ದಂಗೆ 2-3 ಕಡೆಗೆ ಗಿಲ್ಲಿ ಕಡೆಯಿಂದ ತಪ್ಪಾಗಿದೆ, ಒಪ್ಕೊತೀನಿ. ಬಟ್ ಇಲ್ಲಿ ಓನ್ಲಿ ಒಂದು ಶಾಟ್ ಇಟ್ಕೊಂಡೆ ಈ ಥರ ಏನಕ್ಕೆ ಹೊರಗಡೆಗೆ ಅಷ್ಟೊಂದು ಬ್ಯಾಡಾಗಿ ಗಿಲ್ಲಿ ವಿರುದ್ಧ ಹೋಗ್ತಿದ್ರೆ ನನಗಂತೂ ಅರ್ಥ ಆಗ್ತಿಲ್ಲ. ಓಕೆ, ಅವ್ನು ಡ್ಯಾನ್ಸ್ ಮಾಡಿದ್ದಾನೆ, ಅತಿಥಿಗಳಿಗೆ ಹೊಗಳಿದ್ದಾನೆ, welcome ಮಾಡಿದ್ದಾನೆ, ಎಲ್ಲನೂ ಮಾಡಿದ್ದಾನೆ. ಅದನ್ನೆಲ್ಲ ಬಿಟ್ಬಿಟ್ಟು ಓನ್ಲಿ ಒಂದು ಈ ಪ್ರೋಮೋ ಶಾಟಿಂದ ದಯವಿಟ್ಟು ಜಡ್ಜ್ ಮಾಡ್ಲಿಕ್ಕೆ ಹೋಗಬೇಡಿ ಅನ್ನೋದು ನನ್ನ ಅನಿಸಿಕೆ. ಓಕೆ, ನೀವು ಮಾಡ್ತೀನಿ ಅಂತಂದರೆ ಮಾಡಿ, ಏನು ತೊಂದರೆ ಇಲ್ಲ. ಓಕೆ, ಆಲ್ರೆಡಿ ನೀವು ಗಿಲ್ಲಿ ವಿರುದ್ಧ ಯಾರ್ಯಾರನ್ನ ತಂದು ನಿಲ್ಲಿಸಬೇಕು, ಯಾರ್ಯಾರನ್ನ ಹೈಪ್ ಕೊಡಬೇಕಾಗಿತ್ತು, ಎಷ್ಟೆಷ್ಟು ನೆಗೆಟಿವ್ ಪ್ರೋಮೋಗಳನ್ನ ಅವನ ಬಗ್ಗೆ ಬಿಟ್ಟಿದ್ದಾರೆ ಕಲರ್ಸ್ ಕನ್ನಡದವರು ಅಂತ ನನಗೂ ಕೂಡ ಗೊತ್ತಿದೆ.
50 ಡೇಸ್, 50 ದಿನದವರೆಗೂ ಕೂಡ ಗಿಲ್ಲಿ 80%, ಆಲ್ಮೋಸ್ಟ್ 80 to 85% ಅವನು ಒಬ್ಬನೇ ಒನ್ ಸೈಡೆಡ್ ಆಗಿರೋಂಥ ಶೋ. ಹೊರಗಡೆಗೆಲ್ಲ ಇಷ್ಟೊಂದು ಹೈಪ್ ಸಿಗ್ತಾ ಇದೆ ಅಂತಂದಾಗ ಇಂಟ್ರೆಸ್ಟ್ ಇಲ್ಲ ಅಂತ ನಾವೇ ಹೇಳಿದ್ದೀವಿ. ಸೊ ಇಂಟ್ರೆಸ್ಟಿಂಗ್ ಮಾಡಲಿಕ್ಕೆ ಸೊ ಕೆಲವು ನೆಗೆಟಿವ್ ಪ್ರೋಮೋಗಳು ಬಿಟ್ಟರು. ನಾನು ಹೇಳುವಂಥದ್ದು ನೆಗೆಟಿವ್ ಪ್ರೋಮೋ ಬಿಡೋದಲ್ಲ, ನೀವು ಒನ್ ಸೈಡೆಡ್ ಶೋ ಇರೋದನ್ನ ಸೊ ಇನ್ನೊಂದು ಕಡೆಗೆ ಸ್ವಲ್ಪ ಅಲ್ಲಿ ಮೇಲೆ ಎತ್ತೋದು ಅಂತಂದರೆ ಟಾಸ್ಕ್ಗಳನ್ನ ಕೊಡಿ, ಬೇರೆ ಬೇರೆ ರೀತಿಯ ಒಂದು ಇದನ್ನ ತೊಗೊಂಡು ಬನ್ನಿ ಅಂತ ನಾನು ಹೇಳಿರೋ, ಅಥವಾ ಒಂದು ಬೇರೆ ಹೊಸ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿನ ತೊಗೊಂಡು ಬನ್ನಿ ಚೆನ್ನಾಗಿ ಆಡೋವಂಥವನ್ನ ಅಂತಂದರೆ ಇವ್ರು ಏನು ಮಾಡಿದ್ರು, ಕಲರ್ಸ್ ಕನ್ನಡದವರು ಅಲ್ಲಿ ನೆಗೆಟಿವ್ ಪ್ರೋಮೋಗಳನ್ನ ಬಿಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಲ್ಲಿ ಪ್ರೋಮೋದಲ್ಲಿ ಇರೋದೇ ಒಂದು, ಎಪಿಸೋಡಲ್ಲಿ ಇರೋದೇ ಒಂದು ಆಗ್ತಾ ಇತ್ತು. ಸೊ ಇಂಥ ಟೈಮಲ್ಲಿ ಇವಾಗ ಅಗೇನ್ ವೈಲ್ಡ್ ಕಾರ್ಡ್ ಎಂಟ್ರಿ ಅಥವಾ ಒಂದು ಗೆಸ್ಟ್ಗಳನ್ನಾಗಿ ಲಾಸ್ಟ್ ಸೀಸನ್ ಒಂದು ಕಂಟೆಸ್ಟೆಂಟ್ಗಳು ತಗೊಂಡು ಬಂದಿದ್ದಾರೆ. ಅಟ್ಲೀಸ್ಟ್ ಇವಾಗ ಅವ್ರು ಅಟ್ಲೀಸ್ಟ್ ಬ್ಯಾಲೆನ್ಸ್ ಆಗಲಿ ಅನ್ನೋ ರೀತಿಯಲ್ಲಿ ಅವ್ರು ಬಂದವ್ರು ಏನು ಮಾಡಿದ್ರು, ಸೊ ಗಿಲ್ಲಿನೇ ಟಾರ್ಗೆಟ್ ಮಾಡಿ ಸೊ ಅವನ್ನೇ ಒಂದು ರೀತಿಯಲ್ಲಿ ಮಗಚಾಕಕ್ಕೆ ನೋಡಿದ್ರು. ಅವ್ನು ಬಿಡ್ತಾನ, ಸಿಕ್ಕಿದ್ದ ಚಾನ್ಸು ಅಂತ ಹೇಳ್ಬಿಟ್ಟು ಇರೋ ಬರೋ ಸ್ಕ್ರೀನ್ ಸ್ಪೆಷಲ್ ಅವ್ನು ತಗಂತಿದ್ದಾನೆ. ಯಾಕೆ ಬರೀ ಗಿಲ್ಲಿದು ಮತ್ತೆ ಕಂಟೆಸ್ಟೆಂಟ್ ತೋರಿಸ್ತಾ ಇದ್ದೀರಾ? ಅಲ್ಲಿ ಬಿಗ್ ಬಾಸ್ ಮನೆ ಈ ಒಂದು ಗೆಸ್ಟ್ ಪ್ಯಾಲೇಸ್ ಅಲ್ಲಿ ಇದೆಯಲ್ಲ, ಅಡುಗೆ ಮಾಡೋರು ಅಡುಗೆ ಮಾಡ್ತಿದ್ದಾರೆ, ಬೇರೆ ಕೆಲಸದವ್ರು ಬೇರೆ ಕೆಲಸ ಮಾಡ್ತಿದ್ದಾರೆ, ಬೇರೆ ಕೆಲಸನೂ ತೋರಿಸಿ. ಸೂರಜು, ರಘು ಆದ್ರೂ ಆಗಿರ್ಬೋದು, ಧನುಷ್ ಆದ್ರೂ ಆಗಿರ್ಬೋದು, ಜಾನ್ವಿ ಆದ್ರೂ ಆಗಿರ್ಬೋದು, ಕಿಚನ್ ಅಲ್ಲಿ ಬಹಳ ಕಷ್ಟಪಡ್ತಿದ್ದಾರೆ ಅವರು. ಓಕೆ, ಇಲ್ಲಿ ಗಿಲ್ಲಿ ಮಾಡಿದ್ರು ಮಾತ್ರ ತೋರಿಸ್ತಿದ್ರಲ್ವಾ, ಇದನ್ನ ತೋರ್ಸಕ್ಕೆ ಹೋಗ್ಬೇಡಿ ನೀವು, ಬೇರೆದೇ ತೋರಿಸಿ. ಬಿಗ್ ಬಾಸ್ ಬೇಕಾಗಿರುವಂಥದ್ದು ಇದೇನೆ. ರಜತ್, ಮಂಜು ಇವ್ರನ್ನೆಲ್ಲ ಕರೆಸುವಂಥ ಅವಶ್ಯಕತೆ ಏನಿತ್ತು? ನಾರ್ಮಲಿ ಏನಪ್ಪ ಈ ತರದ ಪ್ಯಾಲೇಸು ರೆಸಾರ್ಟ್ ಅನ್ನುವಂಥದ್ದು ಗೆಸ್ಟು ಅವ್ರವರೇ ಮಧ್ಯೆನೇ ನಡೆಯುತ್ತೆ, ಮನೇಲಿರುವಂಥವ್ರನ್ನೇ. ಒಂದು ಟೈಮಲ್ಲಿ ಗೆಸ್ಟ್ ಇವ್ರು ಆಗ್ತಾರೆ, ಇನ್ನೊಂದು ಟೈಮಲ್ಲಿ ಗೆಸ್ಟು ಅವ್ರು ಆಗ್ತಾರೆ. ಸೊ ಈ ರೀತಿಯಲ್ಲಿ ಪಾಯಿಂಟ್ಸ್ಗಳು ಶೇರ್ ಆಗುವಂಥದ್ದು. ಸೊ ಇಲ್ಲಿ ಹೊರಗಡೆಯಿಂದ ತೊಗೊಂಡು ಬಂದ್ರು, ಅದರಲ್ಲೂ ಮುಖ್ಯವಾಗಿ ಮಂಜು ಅವ್ರದ್ದು ಸೊ ಮದುವೆ ವಿಚಾರ, ಕಂಕಣ ಭಾಗ್ಯ ವಿಚಾರ ಎಲ್ಲ ಒಳಗಡೆ ತೊಗೊಂಡು ಬಂದು ಬ್ಯಾಚುಲರ್ ಪಾರ್ಟಿ ಅಂತ ಒಳಗಡೆ ತೊಗೊಂಡ್ ಬಂದವನೆ. ಟಾಸ್ಕ್ ನಡೀತಿದೆ ಅಂತ ಅಂದಾಗ ಈ ರೋಸ್ಟಿಂಗು, ಕಾಟ ಕೊಡುವಂಥದ್ದು ಎಲ್ಲ ನಡೆಯುತ್ತೆ ಅಂತ ಗೊತ್ತಿದ್ಮೇಲೆ ಇದನ್ನೆಲ್ಲ ಏನಕ್ಕೆ ಮಾಡಬೇಕಾಗಿತ್ತು ಬಿಗ್ ಬಾಸ್ ಅನ್ನೋದು ನನ್ನ ಪ್ರಶ್ನೆ. ಈ ಒಳಗಡೆ ಬಂದಿದ್ರೆ ಅಂತಂದ್ಮೇಲೆ ಎಲ್ಲದಕ್ಕೂ ರೆಡಿ ಇರಬೇಕು, ರೋಸ್ಟಿಂಗ್ ಮಾಡ್ಕೊಳ್ಳೋಕ್ಕೂ ರೆಡಿ ಇರಬೇಕು, ನೀವು ಮಾಡೋಕ್ಕೂ ರೆಡಿ ಇರಬೇಕು. ನೀವು ಬಂದಾಗ ಏನು ಮಾಡಿದ್ರಿ ಇವರು? ಸೊ ಅಣ್ಣ ತಂಗಿ ಅಂತ ಶುರು ಹಚ್ಕೊಂಡ್ರು, ಕಾವ್ಯದಿಂದ ಕಾವು ಅಂತೀನಿ ಅಂತ ಶುರು ಹಚ್ಕೊಂಡ್ರು. ಯಾವನಾದ್ರೂ ಬಂದ್ಬಿಟ್ಟು ಅಲ್ಲಿ ಗೆಸ್ಟ್ ಆದವನು ಸೊ ಯಾವುದೋ ಒಂದು ಸ್ಟಾಫ್ಗೆ ಬಂದ್ಬಿಟ್ಟು ನನಗೆ ಇವ್ರು ತುಂಬಾ ಇಷ್ಟ ಆಗ್ತಿದ್ದಾರೆ, ಅವರಿಗೆ ಕಾವು ಅಂತೀನಿ, ಅಥವಾ ಅಲ್ಲಿ ಕೆಲಸ ಮಾಡುವಂಥ ಒಂದು ಇಬ್ಬರು ಸ್ಟಾಫ್ಗೆ ಹುಡುಗ ಹುಡುಗಿಗೆ ಅಣ್ಣ ತಂಗಿ ಅಂತ ಕಟ್ಬಿಡೋದು, ಅಲ್ಲಿ ಇದೆಲ್ಲ ನಡೆಯುತ್ತಾ ಗುರು? ಸೊ ಅದಕ್ಕೋಸ್ಕರ ಅವನು ಕೂಡ ಅಫೆಂಡ್ ಆದ ಅಂತಾನೆ ಹೇಳ್ಬೋದು. ಅಂಡ್ ಇವಾಗ ಈ ಒಂದು ಪ್ರೋಮೋ ಬಗ್ಗೆ ಮಾತ್ರ ಏನೇ ನಡೀತಾ ಇದೆ ಅಂತ. ಸೊ ಅಲ್ಲಿ ಕ್ಯಾಪ್ಷನ್ ಹಾಕಿದ್ರೆ ಕ್ಲಿಯರ್ ಆಗಿ ನೋಡಿ, ಇಲ್ಲಿ ಅತಿಥಿ ದೇವೋಭವ ಅಂತ ಹಾಕಿ ಅಲ್ಲೊಂದು ರಾಂಗ್ ಮಾರ್ಕ್ ಹಾಕಿದ್ದಾರೆ. ಅಂದ್ರೆ ಅತಿಥಿ ದೇವೋಭವ ಅಲ್ಲ ಇದು, ಗಿಲ್ಲಿಯಿಂದ ಅತಿಥಿ ಬೈಯೋಭವ ಅನ್ನೋ ರೀತಿಯಲ್ಲಿ ಹಾಕಿದ್ದಾರೆ. ಅಂದ್ರೆ ಬಿಗ್ ಬಾಸ್ ಅವ್ರಿಗೂ ಕೂಡ ಗೊತ್ತಾಗ್ತಾ ಇದೆ ಅತಿಥಿಗಳನ್ನ ಇವನು ಬೈತಾ ಇದ್ದಾನೆ ಅನ್ನೋ ರೀತಿನಲ್ಲಿ. ನೋಡೋಣ ಇದ್ರ ಬಗ್ಗೆ ಮೇ ಬಿ ಕಿಚ್ಚ ಸುದೀಪ್ ಸರ್ ಖಂಡಿತವಾಗ್ಲೂ ಕ್ಲಾಸ್ ತಗೋಬಹುದು ಗಿಲ್ಲಿಗೆ. ಬಟ್ ಅವ್ರು ಮಾಡಿರುವಂತ ಕೂಡ ಮರೆಯೋ ಹಾಗಿಲ್ಲ. ಗಿಲ್ಲಿ ನಮ್ಮ ರಜತ್ ಆದ್ರೂ ಆಗಿರ್ಬೋದು, ತ್ರಿವಿಕ್ರಮ್ ಆದ್ರೂ ಆಗಿರ್ಬೋದು, ಮಂಜಣ್ಣ ಆದ್ರೂ ಆಗಿರ್ಬೋದು, ಅವರು ಕೂಡ ಯಾವಾಗ ಗಿಲ್ಲಿ ಡೌನ್ ಆಗ್ತಿದ್ದಾನೆ, ಸೈಲೆಂಟ್ ಆಗಿದ್ದಾನೆ ಅಂತಂದಾಗ ಅವರು ಕೂಡ ಮಾತಾಡಿದ್ದಾರೆ. ಯಾವಾಗ ಗಿಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಎತ್ಕೊಂತಾನೆ ಅವಾಗ ಇವರು ಹಂಗ್ ಮಾಡ್ದಾನೆ ಹಿಂಗ್ ಮಾಡ್ತಿದ್ದಾನೆ ಅನ್ನೋ ಮಾತುಗಳೆಲ್ಲ ಬರ್ತಿದೆ. ಸೊ ಅದ್ರ ಬಗ್ಗೆ ಮಾತಾಡೋಣ. ಅಲ್ಲಿ ಬಿಗ್ ಬಾಸ್ ಹೇಳಿರುವಂತದ್ದು ಕಾರ್ಯಕ್ರಮ ಏನು ಅಂತಂದ್ರೆ ಅತಿಥಿಗಳ ಮನೋರಂಜಿಸಲು ಮನೋರಂಜನಾ ಕಾರ್ಯಕ್ರಮ ಆಯೋಜಿಸಬೇಕು ಅಂತ ಬಿಗ್ ಬಾಸ್ ಅವರು ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಇವರು ಕೂಡ ಮಾಡಿದ್ದಾರೆ. ಅಂಡ್ ನಿನ್ನೆ ಎಪಿಸೋಡ್ ನೋಡಿದ್ರೆ ಗೊತ್ತಿರುತ್ತೆ. ಸೊ ಕೆಲವರಿಗೆ ಕೆಲವಾದಂತಹ ಒಂದು ಪರ್ಫಾರ್ಮೆನ್ಸ್ ಗಳನ್ನ ಅವ್ರು ವಹಿಸಿದ್ರು. ಗಿಲ್ಲಿ ಅಂಡ್ ನಮ್ಮ ಅಶ್ವಿನಿ ಅವರು ಸೊ ಅಲ್ಲಿ ಹೋಸ್ಟ್ ಮಾಡಬೇಕು, ಜೊತೆಗೆ ಅಂಡ್ ಇನ್ನು ಕೆಲವರು ಅಲ್ಲಿ ಪ್ರಾಪರ್ಟಿ ಡ್ಯಾನ್ಸ್ ಆದ್ರೂ ಆಗಿರ್ಬೋದು, ಗ್ರೂಪ್ ಡ್ಯಾನ್ಸ್ ಆದ್ರೂ ಯಾರ್ಯಾರು ನೋಡಿದ್ರೆ ನಿನ್ನೆ, ಸೊ ಅವ್ರಿಗೆ ಗೊತ್ತಿರುತ್ತೆ. ಓಕೆ, ಅದೇ ರೀತಿಯಲ್ಲಿ ಇಲ್ಲಿ ಗಿಲ್ಲಿ ಮತ್ತೆ ಅಶ್ವಿನಿ ಅವರು ಅಲ್ಲಿ ಆಂಕರಿಂಗ್ ಮಾಡ್ತಿದ್ದಾರೆ, ಹೋಸ್ಟ್ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಗಿಲ್ಲಿ ಸ್ಟಾರ್ಟ್ ಮಾಡುವಂಥದ್ದು ವಾವ್ ಅನ್ನೋ ಥರ ಯಾರಾದರೂ ಬರ್ತಾರೆ ಅಂತ ಅನ್ಕೊಂಡ್ವಿ, ಬಟ್ ಇವ್ರು ಬಂದ್ಮೇಲೆ ವ್ಯಾವ್ ಥೂ ಅನ್ನೋ ಥರ ಆಗೋಯ್ತು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾನೆ. ಅಂದ್ರೆ ಸ್ಟಾರ್ಟಿಂಗಲ್ಲಿ ಇದ್ರ ಬಗ್ಗೆ ಬೇರೆ ಬೇರೆ ಇದೆಲ್ಲ ಇದೆ, ಅರ್ಥ ಮಾಡ್ಕೊಳ್ಳಿ. ಅವನ್ನೆಲ್ಲರೂ ಕೂಡ welcome ಮಾಡೋ ಟೈಮಲ್ಲಿ ಹೊಗಳಿನೇ welcome ಮಾಡಿರುವಂಥದ್ದು. ಓಕೆ, ಅದಾದ್ಮೇಲೆ ಈ ಒಂದು ರೋಸ್ಟಿಂಗ್ ಅನ್ನೋವಂಥ ಒಂದು ಸೆಗ್ಮೆಂಟ್ ಅಂತ ಬಂದಾದ್ಮೇಲೆ ಈ ತರ ಹೇಳಿದ್ನ, ಯಾವ ಒಂದು ಟೈಮಲ್ಲಿ ಇದನ್ನ ಹೇಳಿದ್ನ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ವಾವ್ ಅನ್ನೋ ತರ ಯಾರಾದ್ರೂ ಬರ್ತಾರೆ ಅಂತ ಅನ್ಕೊಂಡ್ವಿ, ಬಟ್ ಇವ್ರು ಬಂದ್ಮೇಲೆ ವ್ಯಾವ್ ಥೂ ಅನ್ನೋ ತರ ಆಗೋಯ್ತು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾನೆ. ಜೊತೆಗೆ 5 ಜನ ನೆಂಟರು ಬಂದ್ರು. ಸೊ ತಿಂದ್ರು ತಿಂದ್ರು ತಿಂದ್ಮೇಲೆ ದೌಲತ್ತು ತಿಂದಾಕೋ ಅವ್ರಿಗೆ ಇಷ್ಟಿರ್ಬೇಕಾದ್ರೆ ತಂದಾಕೋ ನಮಗೆ ಎಷ್ಟಿರ್ಬೇಡ ಅನ್ನೋ ರೀತಿನಲ್ಲಿ ಹೇಳ್ತಿದ್ದಾನೆ. ಓಕೆ, ಇದು ಸ್ವಲ್ಪ ಅವ್ರಿಗೆ ಪರ್ಸನಲ್ ಆಗಿ ಹರ್ಟ್ ಆದ್ರೂ ಕೂಡ ಅವ್ರು ಹೇಗ್ ತಗೊಳ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ಓಕೆ, ಅವ್ರು ಬಂದಾದ್ಮೇಲೆ ಏನೇನ್ ಮಾಡಿದ್ರು ಏನೇನಿಲ್ಲ ಅನ್ನೋದೆಲ್ಲ ಸರಿಗಿಟ್ರು ಕೂಡ ಇದನ್ನ ಅವರಿಗೆ ಹೇಳ್ತಿದಾರೆ ಅಂತ ಅವ್ರಿಗೂ ಕೂಡ ಗೊತ್ತಿದೆ, ಇಲ್ಲಿರುವಂತ ಎಲ್ರಿಗೂ ಕೂಡ ಗೊತ್ತಿದೆ. ಆಮೇಲೆ ಇದನ್ನ ಕ್ಯಾಪ್ಟನ್ ಜೊತೆಗೇನೆ ಸೇರ್ಕೊಂಡೇನೆ ಪ್ಲಾನ್ ಮಾಡಿರುವಂತದ್ದು ಅವರು ಕೂಡ ಕೆಲವೊಂದು ಇನ್ಪುಟ್ಸ್ ಗಳನ್ನ ಕೊಟ್ಟಿದ್ದಾರೆ, ನಿನ್ನೆ ಲೈವ್ ನೋಡಿದ್ರೆ ಗೊತ್ತಿರುತ್ತೆ. ಸೊ ಓಕೆ, ಸೊ ಈ ತರ ಹೇಳಿದ್ಮೇಲೆ ಟ್ರಿಗರ್ ಆಗ್ಬಹುದು. ಬಟ್ ಏನಂತಂದ್ರೆ ಅಲ್ಲಿ ತಗೊಳ್ಳೋವಂಥವ್ರು ಕಂಟೆಸ್ಟೆಂಟ್ ಆಗಿದ್ರೆ ಇದನ್ನ ಕಂಟೆಸ್ಟೆಂಟ್ ರೀತಿಯಲ್ಲೇ ತಗೊಂತಿದ್ರು. ಅವ್ರದ್ದು ಒಂದು ಟೈಮ್ ಅಂತ ಬಂದಾಗ ಅವರು ಕೂಡ ರೋಸ್ಟ್ ಮಾಡ್ತಿದ್ರು. ಗೆಸ್ಟ್ ಆಗಿ ಬಂದಿದಾರಲ್ಲ, ಹೊರಗಡೆಯಿಂದ ಬಂದಿರೋದ್ರಿಂದ ಇವರಿಗೆ ಸ್ವಲ್ಪ ಅಫೆಂಡ್ ಆಗ್ತಿದ್ದಾರೆ ಅಷ್ಟೇನೆ. ಓಕೆ, ನಾ ಅದಕ್ಕೆ ಹೇಳಿರುವಂಥದ್ದು ಇಂಥ ಒಂದು ಟಾಸ್ಕ್ಗಳನ್ನ ನೀವು ಹೊರಗಡೆಯಿಂದ ಕರೆಸ್ಬಿಟ್ಟು ಕೊಡುವಂಥದ್ದಲ್ಲ, ಅಲ್ಲಿ ಕಂಟೆಸ್ಟೆಂಟ್ ಆಗಿ ಕಂಟೆಸ್ಟೆಂಟ್ ರೀತಿಯಲ್ಲೇ ತಗೊಳ್ಬೇಕು. ಸೊ ರೋಸ್ಟಿಂಗ್ ಅನ್ನುವಂಥದ್ದು ಎರಡು ಕಡೆಯಿಂದ ಆಗಬೇಕು. ಇವಾಗ ಅವರಿಗೆ ಅವಕಾಶ ಸಿಕ್ಕಿದ್ರೆ ಅವರು ಕೂಡ ಏನು ಮಾಡಿರೋರೇನೋ. ಓಕೆ, ಸೊ ಅದಕ್ಕೆ ಹೇಳಿರುವಂಥದ್ದು ಈ ಒಂದು ಟಾಸ್ಕ್ ಇದೆಯಲ್ಲ, ನನ್ನ ಪ್ರಕಾರ ಬೇಕಿರಲಿಲ್ಲ ಅಂತ ನನಗನ್ಸುತ್ತೆ. ಹೊರಗಡೆಯಿಂದ ಕರೆಸಿ ಇವ್ರನ್ನ ಗೆಸ್ಟಾಗಿ ಕರ್ಸ್ಕೊಂಡ್ ಬರುವಂಥದ್ದು, ಅಲ್ಲೇ ಒನ್ ಟೈಮಲ್ಲಿ ಇವ್ರನ್ನ ಗೆಸ್ಟ್ ಮಾಡಬೇಕಾಗಿತ್ತು, ಎರಡು ಗ್ರೂಪ್ ಮಾಡಿ ಇನ್ನೊಂದು ಟೈಮಲ್ಲಿ ಈ ಕಡೆಯಿಂದ ಮಾಡಬೇಕಾಗಿತ್ತು. ಇದನ್ನ ಕೇಳಿಸ್ಕೊಂತಿರೋಂಥ ಅಲ್ಲಿದ್ದಂಥ ಕಂಟೆಸ್ಟೆಂಟ್ಗಳು, ಅದರಲ್ಲೂ ಮುಖ್ಯವಾಗಿ ರಜತ್ ಅವರು ಫುಲ್ ರಾಂಗ್ ಆಗ್ತಾರೆ. ಅಲ್ಲ, ಏನ್ ಮಾಡ್ತಿದ್ದೆ ಮಾತಾಡಬೇಕು ಅಂತ ಮಾತಾಡ್ತಿದ್ಯಾ ಗಿಲ್ಲಿ ನೀನು? ಸೊ ಒಳ್ಳೆ ಮೂಮೆಂಟ್ನ ಯಾಕೆ ಹಾಳು ಮಾಡ್ತಿದ್ಯಾ? ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇರುತ್ತೆ. ಮನುಷ್ಯ ಜಾತಿ ಸೇರಿದವರು ಒಂದ್ಸಾರಿ ಹೇಳಿದ್ರೆ ಕೇಳ್ತಾರೆ ಅನ್ನೋ ರೀತಿನಲ್ಲಿ ಕೆಲವೊಂದು ಮಾತುಗಳೆಲ್ಲ ಬರ್ತಿದೆ. ಸೊ ಮನುಷ್ಯ ಜಾತಿ ಸೇರಿದವರು ಅಂತಂದ್ರೆ ಇದು ಒಳ್ಳೆ ಮಾತಾಗಿದ್ರೆ, ಹೇಳ್ರಪ್ಪ, ಯಾರ್ಯಾರು ಗಿಲ್ಲಿಗೆ ಬೈತಿದ್ರಲ್ವಾ, ಮನುಷ್ಯ ಜಾತಿಗೆ ಸೇರಿದವರು ಒಂದ್ಸಾರಿ ಹೇಳಿದ್ರೆ ಅರ್ಥ ಮಾಡ್ಕೊಂತಾರೆ ಅಂತಂದ್ರೆ ಓಕೆ, ಮನುಷ್ಯ ಜಾತಿನೇ ಅಲ್ಲ ಅಂತಾನೆ ಇಟ್ಕೊಳ್ಳೋಣ. ಅದಕ್ಕೋಸ್ಕರ ನೀವು ಮನುಷ್ಯ ಜಾತಿಗೆ ಅಲ್ಲದೆ ಇರೋಂಥ ಒಂದು ಶೋಗೆ ಏನಕ್ಕೆ ಬಂದಿದ್ದೀರಾ? ನೀವು ನಿಮ್ಮ ಶೋದಲ್ಲಿ ಯಾವ್ಯಾವ ರೀತಿಯಲ್ಲಿ ನಡ್ಕೊಂಡಿದ್ದೀರಾ ಅಂತ ಎಲ್ರಿಗೂ ಗೊತ್ತಿರೋಂಥ ವಿಚಾರನೇ. ಅಥವಾ ನೀವು ರೆಸಾರ್ಟ್ನಲ್ಲಿ ಯಾವ ಒಂದು ಸ್ಟಾಫ್ ಆದಾಗ ಹೆಂಗೆ ಮಾಡಿದ್ರಿ, ಅತಿಥಿಗಳಾದಾಗ ನೀವು ಹೆಂಗೆ ಮಾಡಿದ್ರಿ ಅನ್ನೋದು ಕೂಡ ನಾವು ನೋಡಿದ್ದೀವಿ. ಓಕೆ, ಸೊ ಇಂಥ ಟೈಮಲ್ಲಿ ನಾನು ಅಗೇನ್ ಹೇಳ್ತಾ ಇದ್ದೀನಿ, first of all Bigg Boss ಅವರು ಹೆಂಗಾದ್ರೂ ಮಾಡಿ ಗಿಲ್ಲಿದೋನ ಒಂದು ಒನ್ ಸೈಡ್ ಆಗಿರುವಂಥ ಶೋದು ಹೆಂಗಾದ್ರೂ ಮಾಡಿ ಅವನ್ನ ಡೌನ್ ಮಾಡಬೇಕು ಅನ್ನೋ ಅಂತ ಇದರಲ್ಲಿ ಇದ್ರು. ಬಟ್ ಇಲ್ಲೇನಾಯ್ತು ಅಂದ್ರೆ ಉಲ್ಟಾ ಆಯ್ತು ಅಷ್ಟೇನೆ. ಅವ್ರಿಗೆ ಯಾರ್ಯಾರು ಗೆಸ್ಟ್ನ ಕರ್ಕೊಂಡ್ ಬಂದಿದ್ರು, ಸೊ ಗೆಸ್ಟ್ಗಳಿಗೇನೆ ಒಂದು ರೀತಿಯಲ್ಲಿ ಅವಮಾನ ಆಗೋ ರೀತಿಯಲ್ಲಿ ಆಗಿರಬಹುದು. ಬಟ್ ಅವ್ರೇನಂತಂದ್ರೆ ಈ ರೋಸ್ಟಿಂಗ್ನ ಒಂದು ರೋಸ್ಟಿಂಗ್ ತರ ತಗೊಬೇಕಾಗಿತ್ತು, ಅದನ್ನ ತುಂಬಾ ಪರ್ಸನಲ್ ಆಗಿ ತಗೊಂಡ ರಜತ್ ಅಂತ ನನಗನ್ಸುತ್ತೆ. ಅಲ್ಲಿ ರಜತ್, ತ್ರಿವಿಕ್ರಮು, ಅಗೇನ್ ಮುಖ್ಯವಾಗಿ ಮಂಜು, ಇವರೇನೆ ಒಂದು ರೀತಿಯಲ್ಲಿ ಅವನಿಗೆ ಸ್ಟಾರ್ಟಿಂಗ್ ಇಂದಾನು ಕೂಡ ಟ್ರಿಗರ್ ಮಾಡ್ತಾ ಇದ್ರು. ಓಕೆ, ಒಪ್ಕೊಂತೀನಿ, ಆ ಎರಡು ಸ್ಟೇಟ್ಮೆಂಟ್ಗಳು ಬಿಟ್ಟಿ ತಿಂದಿರೋದ್ರಾಗಿರ್ಬೋದು, ಮಂಜು ಬಗ್ಗೆ ಆ ಒಂದು ಎರಡು ಮದುವೆನ ಮೂರನೇ ಮದುವೆನ ಅಂತ ಕೇಳಿರೋದು ತಪ್ಪು ಅಂತ ಇವಾಗಲೂ ಹೇಳ್ತಾ ಇದ್ದೀನಿ. ಅಂಡ್ ಅವಾಗಲೂ ನಿನ್ನೆ ಎಪಿಸೋಡಲ್ಲೂ ಕೂಡ ಹೇಳಿದ್ದೆ, ಇವಾಗಲೂ ಕೂಡ ಹೇಳ್ತಾ ಇದ್ದೀನಿ, ಎರಡು ತಪ್ಪಿದೆ. ಬಟ್ ಇವರು ಕೂಡ ಅವನ್ನ ಟ್ರಿಗರ್ ಮಾಡಿದ್ದಾರೆ. ನಿನ್ನೆ ನೀವು ಎಪಿಸೋಡ್ ಎಂಡಲ್ಲಿ ನೋಡಿದ್ರೆ ಎಲ್ಲ ಗುಡ್ಡೆ ಹಾಕೊಂಡ್ಬಿಟ್ಟು ಅವನಿಗೆ ಇಲ್ಲದೆ ಇರೋ ಟಾರ್ಚರ್ ಎಲ್ಲ ಕೊಟ್ಟರು. ಅಂದ್ರೆ ಈ ತರ ಮಾತಾಡುವಂಥದ್ದು, ಹಂಗೆ ಮಾತಾಡು ಹಿಂಗೆ ಮಾತಾಡು ಅಂತ ಅವ್ನು ಮಾತಾಡ್ತಿದ್ದಾನೆ. ರೋಸ್ಟ್ ಮಾಡ್ತೀಯ ಅಂತಂದ್ರೆ ಮಾಡ್ತಿದ್ದಾನಲ್ಲ, ಇವಾಗ ಮಾಡೋಣ ಮಾಡೋಣ ಅಂತೇಳಿ ಇವಾಗ ಮಾಡ್ತಾ ಇದ್ದಾನೆ, ತಗೊಳ್ಳಿ ಅಷ್ಟೇನೆ, ಏನು ಮಾಡೋಕ್ಕಾಗಲ್ಲ.
ಅನ್ನೋದು ನನ್ನ ಅನಿಸಿಕೆನಪ್ಪ. ಓಕೆ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್.